ಸಭಾಧ್ಯಕ್ಷ ಸಚಿವರು ನೀಡಿದ್ದಾರೆ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಗೆ ಅನುಗುಣವಾಗಿ ಏಳು ಲಕ್ಷದ ಎಪ್ಪತ್ತಾರು ಸಾವಿರ ಇನ್ನೂರ ಆರು ಶಂಕಾಸ್ಪದ ಪಡಿತರ ಫಲಾನುಭವಿಗಳನ್ನು ಗುರುತಿಸಲಾಗಿರುತ್ತೆ ಅಂತ ಮಾಹಿತಿಯನ್ನು ಒದಗಿಸಿದ್ದಾರೆ. ನಾನು ತಮ್ಮಲ್ಲಿ ಕೇಳಿದಂಥ ಪ್ರಶ್ನೆ, ಯಾರೋ ಒಬ್ಬ ಉದ್ಯೋಗ ಉದ್ಯೋಗವನ್ನ ಅರಸಿ ನಗರ ಪ್ರದೇಶಗಳಿಗೆ ಅವನು ಹೋಗಿರ್ತಾನೆ, ಅವನು ಹೊರಗುತ್ತಿಗೆನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇನ್ನೊಂದು ಸ್ವಿಗ್ಗಿ ಅಥವಾ ಜೊಮೊ ಜೊಮೊಟೊ ಒಂದು ಅಸಂಘಟಿತ ಕಾರ್ಮಿಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾನೆ. ಅವನ ಅಕೌಂಟ್ಗೆ ಬರ್ತಕ್ಕಂಥ ಆದಾಯಕ್ಕೆ ಅನುಗುಣವಾಗಿ ಇವತ್ತು ಸುಮಾರು ಒಂಬೈನೂರ ಮೂವತ್ತು ಕಾರ್ಡುಗಳದು ಎ ಪಿ ಎಲ್ ಆಗಿ ಪರಿವರ್ತನೆ ಆಗಿದೆ. ಉದಾಹರಣೆಗೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲೇ ಒಬ್ಬ ವ್ಯಕ್ತಿ, ಒಬ್ಬ ಮಗ, ಅವರ ಕುಟುಂಬದ ಮಗ ಬೆಂಗಳೂರಿನಲ್ಲಿ ಸ್ವಿಗ್ಗಿನಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನ ಕಾರ್ಡ್ ಲ್ಯಾಪ್ಸಸ್ ಆಗಿದೆ. ತಾವೀಗ ಒಂದು ಸಪ್ರೇಟ್ ಆದಂಥ ಗೈಡ್ಲೈನ್ಸ್ ಇಶ್ಯೂ ಮಾಡ್ತೀವಿ ಅಂತ ತಾವು ಕೂಡ ಹೇಳ್ತಾ ಇದ್ದೀರಿ. ಅವನ್ನ ಹೊರತುಪಡಿಸಿ ಅವರ ಅವಲಂಬಿತರು, ಅವರ ತಂದೆ ತಾಯಿಗಳಿಗೆ ಜೀವನೋಪಾಯಕ್ಕೆ ತುಂಬ ಕಷ್ಟ ಸಾಧ್ಯ ಆಗಿರ್ತದೆ. ಆ ಹಿನ್ನೆಲೆಯಲ್ಲಿ ಅತಿ ಜರೂರಾಗಿ ಪರಿಗಣಿಸಬೇಕು ಅನ್ನೋದು ನನ್ನ ಒತ್ತಾಯ. ಅದ್ರ ಜೊತೆಯಲ್ಲಿ ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಒಂದು ರಾಜ್ಯ ಸರ್ಕಾರ ಒಂದು ಮಾನದಂಡವನ್ನ ರೂಪಿಸಿದೆ. ಅದರಲ್ಲಿ ನೀವು ಹೇಳಿದ ಏಳುವರೆ ಎಕರೆ ಲ್ಯಾಂಡ್ ಇರ್ತಕ್ಕಂಥವ್ರು, ನಗರದಲ್ಲಿ ಒಂದು ಸಾವಿರ ಚದುರಡಿ ಇರ್ತಕ್ಕಂಥ ಮನೆ ಇರ್ತಕ್ಕಂಥವ್ರಿಗೆ ಆದ್ಯತೆ ಬರಲ್ಲ. ಉದಾಹರಣೆಗೆ ಟ್ರ್ಯಾಕ್ಟರ್, ಟ್ಯಾಕ್ಸಿ, ಮ್ಯಾಕ್ಸಿ ಕ್ಯಾಬ್ ಅವರು ಕೂಡ ಅರ್ಹರಾಗಿರ್ತಾರೆ ಅನ್ನೋದು. ಒಂದು ನಿಮಿಷ ಮಾನ್ಯ ಸಭಾಧ್ಯಕ್ಷ ದಯಮಾಡಿ. ಅದರಲ್ಲಿ ನಾಲ್ಕು ಚಕ್ರ ಇರ್ತಕ್ಕಂಥ ಉದಾ ಕಾರು, ಉದಾಹರಣೆಗೆ ಒಂದು ಮಾರುತಿ ಸಣ್ಣ ವೆಹಿಕಲ್ನ ಇಟ್ಕೊಂಡಿರ್ತಾನೆ ಅವನ. ಇಲ್ಲ ಮನೆ ಸಭಾಧ್ಯಕ್ಷರೇ, ಒಬ್ಬ ಕೂಲಿ ನಾಲಿ ಮಾಡಿದ್ರು ಕೂಡ ಒಂದು ಚಿಕ್ಕ ಕಾರನ್ನು ಇಟ್ಕೊಂಡಿರ್ತಾನೆ.
ನೋಡಿ, ಕಾರಿಗೆ ತಿಂಗಳಿಗೆ ಖರ್ಚು ಎಷ್ಟುಂಟು ಡೀಸೆಲ್ ಪೆಟ್ರೋಲ್ ಹಾಕ್ಲಿಕ್ಕೆ?
ಸಭಾಧ್ಯಕ್ಷ, ಐವತ್ತು ಸಾವಿರ ರೂಪಾಯಿ ಕೊಟ್ರೆ ಏಟ್ ಹಂಡ್ರೆಡ್ ಕಾರ್ ಸಿಗುತ್ತೆ ಸಭಾಧ್ಯಕ್ಷೆ.
ಆಯ್ತಪ್ಪ, ತಿಂಗಳಿಗೆ ಖರ್ಚಿಲ್ವಾ?
ಅಲ್ಲ ಅಲ್ಲ ಮನೆ ಸಭಾಧ್ಯಕ್ಷರೇ,
ಅಲ್ಲ, ಗ್ಯಾಸ್ ಗ್ಯಾಸ್ ಇರುತ್ತೆ ಸಭಾಧ್ಯಕ್ಷೆ.
ಎಷ್ಟು ಪೆಟ್ರೋಲ್ ಬೇಕು ಕಾರಿಗೆ?
ಇಲ್ಲ ಈಗ
ಅದಕ್ಕೆಲ್ಲ ದುಡ್ಡು ಇವರಿಗೆ ಅಕ್ಕಿಗೆ ದುಡ್ಡು ಇಲ್ವಾ? ಏನ್ ಸುಮ್ಮನೆ ಎಲ್ಲ ಮಾತಾಡ್ ಮಾತಾಡಿಕೊಂಡು ಹೋಗುದೇ ಎಲ್ಲ.
ಅಲ್ಲ ಮನೆ ಸಭಾಧ್ಯಕ್ಷರೇ, ಅವ್ರ ಅವಲಂಬಿತರು
ಸಭಾಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ, ಎಲ್ಲ ಮಾತಾಡ್ಲಿಕ್ಕೆ ಆಯ್ತು,
ತಂದೆ ತಾಯಿಗಳು ಇರ್ತಾರೆ. ದಯಮಾಡಿ ದಯಮಾಡಿ
ಅಲ್ಲ ಅಲ್ಲ ಇದು ಇಂಪಾರ್ಟೆಂಟ್ ಸಭಾಧ್ಯಕ್ಷೆ.
ಮಾತಾಡ್ಬೋದು. ಇದು ನೋಡಿ,
ದಯಮಾಡಿ ಮನೆ ಸಭ
ಸಭಾಧ್ಯಕ್ಷೆ
ಆಯ್ತು, ಮತ್ತೆ ಚರ್ಚೆ ಮಾಡಿ ಮಾತಾಡ ಹೇಳ್ದು ಕೇಳಿ.
ಒಂದ್ ಒಂದ್ ನಿಮಿಷ
ಸರ್ಕಾರ
ಸಭಾಧ್ಯಕ್ಷ ಇದು ಅಲ್ಲ,
ಒಂದು ನಿಮಿಷ ನಾನು
ಒಂದು ನಿಯಮ ಮಾಡಿದೆ,
ಇದನ್ನ ಗಂಭೀರ ಇದೆ ಸಭಾಧ್ಯಕ್ಷ.
ಈಗ
ಒಂದ್ ನಿಮಿಷ
ಮಾತಾಡ್ಬೇಕು, ಚರ್ಚೆ ಮಾಡಿ. ಅವ್ರ
ಮಾನ್ಯ
ಸಭಾಧ್ಯಕ್ಷ, ನಿಮ್
ಪ್ರಶ್ನೆ ಅವರು ಪ್ರಶ್ನೆ ಕೇಳಿ ನೀವು.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಚಿವರು ಪೂರಕವಾದಂತ ಉತ್ತರವನ್ನ ನೀಡಿದ್ದಾರೆ, ಅದರ ಬಗ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ.
ಪ್ರೈವೇಟ್ ಕಾರ್ ಇದ್ದವನಿಗೆ ಕೊಡ್ಬೇಕಂತ ಹೇಳುದು, ಇನ್ನು ಫ್ಲೈಟ್ ಇದ್ದವನಿಗೆ ಕೂಡ ಕೊಡಿ ಒಂದು ಬಿ ಪಿ ಎಲ್
ನಲವತ್ತೈದು ದಿವಸದೊಳಗಡೆ ಅರ್ಜಿ ಸಲ್ಲಿಸಿದ ನಲವತ್ತೈದು ದಿವಸದೊಳಗೆ ಅವಲಂಬಿತರಿಗೆ ಕಾರ್ಡ್ಗಳು ನೀಡ್ತೀವಿ ಅಂತ ಕೂಡ ಹೇಳಿದಿರಿ.
ಏ
ಜರೂರಾಗಿ ಕ್ರಮ ತಗೋಬೇಕು. ಯಾಕೆ ಅಲ್ಲಿ ಮನೆ ಸಭಾಧ್ಯಕ್ಷರೇ, ಈ ಸ್ವಿಗ್ಗಿ ಮತ್ತು ಜೊಮೊಟೊದಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರು ಬಡವರಲ್ವಾ ಮಾನ್ಯ ಸಭಾಧ್ಯಕ್ಷರೇ?
ಅವ್ರು ಕೊಡ್ಲೇಬೇಕು.
ಅವರವೆಲ್ಲ ಕ್ಯಾನ್ಸಲ್ ಆಗಿದೆ.
ಯಾಕೆ
ಆ ಆ ಕಾರಣದಿಂದ ಅವರ ಪರಿಗಣಿಸಬೇಕು ಅನ್ನೋದನ್ನ ನಾನು ನಿಮ್ಮ ಮೂಲಕ ಮಾನ್ಯ ಸಚಿವರಿಗೆ
ಯಾರ್ದೆಲ್ಲ ಕ್ಯಾನ್ಸರ್ ಅಂತ ಪಟ್ಟಿ
ಸಭಾಧ್ಯಕ್ಷ ಒಂದೇ.
ಒತ್ತಾಯ ಮಾಡ್ತೇನೆ.
ಸೇರಿಸ್ತಾರೆ.